ನಿಮ್ಮ ಮುಖದ ಚರ್ಮ ಕಾಂತಿಯುತವಾಗಿರಬೇಕಾ ಅಥವಾ ತುಂಬ ಗ್ಲೋ ಆಗಿರಬೇಕಾ, ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರಬೇಕಾ? ಹಾಗಾದರೆ ನಾನು ಹೇಳ್ತಾ ಇರುವಂತಹ ಈ ಒಂದು ಜ್ಯೂಸ್ನ ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮ್ಮ ಮುಖ ತುಂಬ ಅಂದವಾಗಿರ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಗೆ ಇವತ್ತೊಂದು ಹೆಲ್ತ್ ಟಿಪ್ಸ್ ಅಂತ ಹೇಳ್ಕೊಂಡು ಹೇಳ್ಬೋದು. ಏನಂತೇಳಿ ಇದು ಒಂದು ಜ್ಯೂಸ್ನ ಮಾಡೋದು ಹೇಳ್ತಾ ಇದ್ದೇನೆ. ಈ ಜ್ಯೂಸ್ನ ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಿಮ್ಮ ಮುಖ ಇದೆಯಲ್ಲ ತುಂಬ ಗ್ಲೋ ಇರ್ತದೆ, ಅಂದರೆ ತುಂಬ ಕಾಂತಿಯುತವಾಗಿರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಚರ್ಮದ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಅದಕ್ಕೊಂದು ಉತ್ತಮವಾದ ಜ್ಯೂಸ್ನ ಮಾಡೋದನ್ನು ಹೇಳ್ತೇನೆ. ಸಿಂಪಲ್ ಆಗಿದೆ, ಈಸಿಯಾಗಿ ಮಾಡ್ಕೋಬೋದು. ಜ್ಯೂಸ್ ಮಾಡೋದು ನಿಮ್ಗೆ ಗೊತ್ತಿರ್ತದೆ, ಬಟ್ ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ಕೊಂಡು ನೀವು ಜ್ಯೂಸ್ ಮಾಡಿ ತುಂಬ ಚೆನ್ನಾಗಿರುವಂತಹ ಆರೋಗ್ಯ ನಿಮ್ಮದಾಗ್ತದೆ. ನೋಡಿ, ನಾನು ಕ್ಯಾರೆಟನ್ನು ತೊಗೊಂಡಿದ್ದೇನೆ. ಈ ಕ್ಯಾರೆಟಲ್ಲಿ ವಿಟಮಿನ್ ಎ ಇರ್ತದೆ. ನಂತರ ಇನ್ನೊಂದು ಏನಂತೇಳಿ ಇದು ನಮ್ಮ ಮುಖದಲ್ಲಿ ಮೊಡವೆ ಆಗದ ಇರುವ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗೆ ನಮ್ಮ ಮುಖದ ಚರ್ಮ ಸುಕ್ಕುಗಟ್ಟದೆ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಇನ್ನೊಂದು ಇದು ಪಿಗ್ಮೆಂಟೇಷನ್ ಆಗದೆ ಇರೋ ರೀತಿಯಲ್ಲಿ ಕೂಡ ನೋಡ್ಕೊಳ್ತದೆ. ಹಾಗೆ ನಿಮ್ಮ ಸ್ಕಿನ್ ಟೋನ್ ಇದೆಯಲ್ಲ, ಅಂದರೆ ಒಂದೇ ರೀತಿಯ ಟೋನ್ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಅಂದರೆ ನಿಮ್ಮ ಸ್ಕಿನ್ನು ತುಂಬ ಶೈನಿಂಗ್ ಆಗಿರೋ ರೀತಿಯಲ್ಲಿ ಎಲ್ಲ ಕಡೆ ಒಂದೇ ರೀತಿಯ ಶೈನಿಂಗ್ ಇರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಕೂಡ ಈ ಕ್ಯಾರೆಟ್ ತುಂಬ ಉತ್ತಮ. ಹಾಗೆ ನಾನು ಇನ್ನೊಂದು ಬೀಟ್ರೂಟ್ ತೊಗೊಂಡಿದ್ದೇನೆ. ಈ ಬೀಟ್ರೂಟ್ನಲ್ಲಿ ಕೆಲವೊಂದು ಐರನ್ ಕಂಟೆಂಟ್ಸ್ ಇರ್ತದೆ, ಜಿಂಕ್ ಇರ್ತದೆ, ಫಾಲಿಕ್ ಆ್ಯಸಿಡ್ ಇರ್ತದೆ ಮತ್ತು ವಿಟಮಿನ್ ಸಿ ಇರ್ತದೆ. ಹಾಗೆ ಇದೇನು ಮಾಡ್ತದೆ, ಇನ್ನೊಂದು ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತದೆ, ಅಂದರೆ ನಮ್ಮ ರಕ್ತನ ತುಂಬ ಶುದ್ಧ ಮಾಡ್ತದೆ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಇದೆಯಲ್ಲ, ಅಂದರೆ ಮುಖದ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ಬ್ಲಡ್ ಪ್ಯೂರಿಫೈ ಆಗ್ತಾಯಿದ್ರೆ ನಿಮ್ಮ ಮುಖದಲ್ಲಿ ಮೊಡವೆ ಆಗಲ್ಲ. ಹಾಗಾಗಿ ನಿಮ್ಮ ಸ್ಕಿನ್ನು ತುಂಬ ಗ್ಲೋ ಆಗಲಿಕ್ಕೆ ಕೂಡ, ಅಂದರೆ ಹೊಳೆಯುವಂತಹ ತ್ವಚೆ ನಿಮ್ಮದಾಗಲಿಕ್ಕೆ ಇದು ಸಹಾಯ ಮಾಡ್ತದೆ. ಇನ್ನು ಮೂರನೇದಾಗಿ ನಾನು ಆ್ಯಪಲ್ ತೊಗೊಂಡಿದ್ದೆ. ಆ್ಯಪಲ್ ಬಗ್ಗೆ ನಾನು ನಿಮ್ಗೆ ಹೆಚ್ಚು ಹೇಳಲ್ಲ, ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಒಂದು ಗಾದೆ ಕೂಡ ಇದೆ, ಅಂದರೆ ಇಂಗ್ಲೀಷ್ನಲ್ಲಿ apple a day keeps doctor away ಅಂತ ಹೇಳ್ಕೊಂಡು, ಪ್ರತಿ ದಿನ ಒಂದು ಆ್ಯಪಲ್ ಅಂದರೆ ಸೇಬು ಹಣ್ಣನ್ನು ನಾವು ತಿನ್ನೋದ್ರಿಂದ ನಾವು ಡಾಕ್ಟ್ರಿಂದ ದೂರ ಇರ್ಬೋದು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಇದರಲ್ಲಿ ಫೈಬರ್ ಅಂಶ ಇರ್ತದೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತದೆ, ಮತ್ತು ನಿಮ್ಮ ದೇಹವನ್ನು ತುಂಬ ಆರೋಗ್ಯವಾಗಿರ್ಲಿಕ್ಕೆ ಏನೆಲ್ಲ ಬೇಕೋ ಎಲ್ಲವೂ ಇದರಲ್ಲಿ ಒಂದು ಆ್ಯಪಲ್ನಲ್ಲಿ ಇರ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಪಲ್ ಬಗ್ಗೆ ಬೇರೆ ಇನ್ನೇನು ನಾನು ಹೇಳಲ್ಲ, ಇಷ್ಟು ಮಾತ್ರ ಹೇಳ್ತಾ ಇದ್ದೇನೆ. ನೋಡಿ, ಈ ಮೂರು ವಸ್ತುನ ಉಪಯೋಗಿಸ್ಕೊಂಡು ಒಂದು ಉತ್ತಮವಾದಂತಹ ಜ್ಯೂಸ್, ಅದು ಮುಖ್ಯವಾಗಿ ನಮ್ಮ ಚರ್ಮಕ್ಕೆ ಹೇಗೆ ಸಹಾಯ ಆಗುತ್ತೆ ಅಂತೇಳಿ ನೋಡೋಣ. ನೋಡಿ, ಈ ಜ್ಯೂಸ್ ಮಾಡಲಿಕ್ಕೆ ನಾನೊಂದು ಅರ್ಧ ಸೇಬು ಮತ್ತು ಒಂದು ಬೀಟ್ರೂಟ್, ಚಿಕ್ಕದಾಗ್ಲಿಕ್ಕೆ ಹೋಗಿ ನಾನು ಒಂದು ಬೀಟ್ರೂಟ್ ತೊಗೋತಾ ಇದ್ದೇನೆ, ಇಲ್ಲ ದೊಡ್ಡದಾದರೆ ನೀವು ಅರ್ಧ ತೊಗೊಂಡ್ರೆ ಸಾಕಾಗ್ತದೆ. ಹಾಗೆ ಒಂದು ಕ್ಯಾರೆಟು, ಇಷ್ಟನ್ನು ತೊಗೊಂಡು ಫಸ್ಟ್ ನಾವು ಸಿಪ್ಪೆ ತೆಗೆದು ಇದನ್ನು ಪೀಸ್ ಮಾಡ್ಕೊಳ್ಳೋಣ. ನೋಡಿ, ಬೀಟ್ರೂಟ್, ಕ್ಯಾರೆಟ್ ಮತ್ತು ಆ್ಯಪಲ್ ಇದು ಮೂರನ್ನು ನಾನು ಈಗ ಕತ್ತರಿಸ್ಕೊಂಡಿದ್ದೇನೆ. ಇದನ್ನು ಒಂದು ಜ್ಯೂಸ್ ಮಾಡುವಂಥ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ನೀವು ನೀರು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಹಾಲನ್ನು ಹಾಕ್ಕೋಬೋದು. ನಾನು ಹಾಲನ್ನು ಹಾಕ್ಕೋತಾ ಇದ್ದೇನೆ, ಮಿಲ್ಕ್ ಶೇಕ್ ಮಾಡ್ಕೊತಾ ಇದ್ದೇನೆ ನಾನು. ನಿಮ್ಗೆ ಗೊತ್ತೇ ಇದೆ, ಹಾಲು ಕೂಡ ಚರ್ಮದ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಅದಕ್ಕಾಗಿ ನಾನು ಹಾಲನ್ನು ತಗೋತಾ ಇದ್ದೇನೆ. ಇಲ್ಲದಿದ್ದರೆ ನೀವು ನೀರು ಕೂಡ ಉಪಯೋಗಿಸ್ಬೋದು. ಸ್ವೀಟ್ನೆಸ್ಸಿಗೆ ಅಂದರೆ ನಮಗೆ ಸಿಹಿ ಬೇಕಲ್ಲ, ಅದಕ್ಕಾಗಿ ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು. ನಾವು ಸಕ್ಕರೆನ ತುಂಬ ಕಮ್ಮಿ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ಬದಲಿಗಾಗಿ, ಸಕ್ಕರೆ ಬದಲಿಗಾಗಿ ನಾನು ಬೆಲ್ಲನ ಉಪಯೋಗಿಸ್ತಾ ಇದ್ದೇನೆ. ಈಗ ಇದನ್ನು ಕ್ಲೀನಾಗಿ ರುಬ್ಕೊಳ್ಳೋಣ. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಇದನ್ನು ನಾನೀಗ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೇನೆ ಮತ್ತು ಯಾವ ರೀತಿ ನಾವು ಕುಡಿಬೇಕು ಅಂತ ಹೇಳ್ಕೊಂಡು ನಾನು ನಿಮ್ಗೆ ಹೇಳ್ತೇನೆ. ಮುಖದ ಸ್ಕಿನ್ ಅಥವಾ ನಮ್ಮ ಟೋಟಲ್ ಆಗಿ ನಮ್ಮ ಹೆಲ್ತ್ನ ತುಂಬ ಇಂಪ್ರೂವ್ ಮಾಡಲಿಕ್ಕೆ ಈ ಜ್ಯೂಸು ತುಂಬ ಸಹಾಯ ಮಾಡ್ತದೆ. ನೋಡಿದರೆ ಗೊತ್ತಾಗ್ತದೆ ನಿಮಗೆ, ನಮ್ಮ ಹಿಮೋಗ್ಲೋಬಿನ್ ಕೂಡ ತುಂಬ ಇಂಪ್ರೂವ್ ಆಗುತ್ತೆ ಈ ಜ್ಯೂಸನ್ನ ನೀವು ಕುಡಿಯೋದ್ರಿಂದ. ಜ್ಯೂಸ್ ರೆಡಿಯಾಗಿದೆ. ಈ ಜ್ಯೂಸನ್ನ ನೀವು ಪ್ರತಿದಿನ ಬೆಳಿಗ್ಗೆ ಕುಡಿಬೋದು. ನೀವು ಎಲ್ಲ ಏಜ್ನವ್ರು, ಅಂದರೆ ಒಂದು 2-3 ವರ್ಷದ ನಂತರದ ಮಕ್ಕಳಿಂದ ಹಿಡಿದು ಯಾವ ಏಜ್ನವ್ರು ಬೇಕಾದರೂ ಕುಡಿಬೋದು. ಇದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲ. ನಿಮ್ಮ ಮುಖ ಇದೆಯಲ್ಲ, ಮುಖದ ತ್ವಚೆ ಇದೆಯಲ್ಲ, ತುಂಬ ಚೆನ್ನಾಗಿ ಆಗ್ತದೆ, ಶೈನಿಂಗ್ ಬರ್ತದೆ ಮತ್ತು ನಿಮಗೆ ಒಂದು ರೀತಿ ಅದ್ಭುತವಾದಂಥ ಲುಕ್ಕು ಕೂಡ ಕೊಡ್ತದೆ. ಅದಕ್ಕಿಂತ ಜಾಸ್ತಿ ನಿಮಗೆ ಉಲ್ಲಾಸವನ್ನು ಕೊಡ್ತದೆ ಈ ಜ್ಯೂಸನ್ನ ಪ್ರತಿದಿನ ನೀವು ಕುಡಿಯೋದ್ರಿಂದ. ಬೇಕಾದ್ರೆ ನೋಡಿ, ಒಂದು ತಿಂಗಳು ನೀವು ಟ್ರೈ ಮಾಡಿ ನೋಡಿ. ಇದು ಮಾಡಲಿಕ್ಕೇನು ಕಷ್ಟ ಕೂಡ ಇಲ್ಲ, ಕಾಸ್ಟ್ಲಿ ಕೂಡ ಅಲ್ಲ. ಒಂದು ವೇಳೆ ನಿಮ್ಮ ಹತ್ರ ಆ್ಯಪಲ್ ಇಲ್ಲ ಅಂದರೆ ಆ್ಯಪಲ್ನ ಸ್ಕಿಪ್ ಮಾಡಿ ಕೇವಲ ಬೀಟ್ರೂಟ್ ಮತ್ತು ಕ್ಯಾರೆಟ್ನ ಉಪಯೋಗಿಸ್ಕೊಂಡು ಈ ಜ್ಯೂಸನ್ನ ಮಾಡ್ಕೊಳ್ಬೋದು. ಮುಖದಲ್ಲಿ ಮಡುವೆ ಈ ಥರ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.